ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಗೆ ಬೆಳಗಾವಿ ವಿಶೇಷವಾಗಿ ಸಜ್ಜಾಗುತ್ತಿದೆ. ರಾಷ್ಟ್ರಮಟ್ಟದಲ್ಲಿ ಹಲವು ಚಿನ್ನದ ಪದಕ ಗಳಿಸಿರುವ ಇಲ್ಲಿನ ವಿಶೇಷ ಚೇತನ ಮಕ್ಕಳು ಜಲಯೋಗ ಪ್ರದರ್ಶನ ನೀಡಲು ಸತತ ತಾಲೀಮು ನಡೆಸುತ್ತಿದ್ದಾರೆ. ಬೆಳಗಾವಿಯ ಈಜುಕೊಳ ನಿತ್ಯ ಜಲಯೋಗ ತರಬೇತಿಗೆ ಸಾಕ್ಷಿಯಾಗುತ್ತಿದ್ದು, ಮಕ್ಕಳ ವಿವಿಧ ಭಂಗಿಯ ಯೋಗ ಸಾಧನೆಯಲ್ಲಿ ತೊಡಗಿರುವುದು ಸ್ಫೂರ್ತಿದಾಯಕವಾಗಿದೆ. ಕ್ರೀಡಾಪಟು ಸಾಯಿಲ್ ಜಾಧವ್, ಯೋಗ ದಿನದಂದು ಜಲಯೋಗ ಪ್ರದರ್ಶನಕ್ಕಾಗಿ ತಾಲೀಮು ನಡೆಸಲಾಗುತ್ತಿದೆ. ದೈಹಿಕ ಮಾನಸಿಕ ಚೈತನ್ಯ ನೀಡುವ ಯೋಗ ಎಲ್ಲರ ಬದುಕಿನ ಅವಿಭಾಜ್ಯ ಅಂಗವಾಗಬೇಕು ಎಂದರು.
Fitness or mental health, whatever it may be. It helps in various uh, things like uh, keeping up, keeping high your energy levels uh, in every work.
ರಾಷ್ಟ್ರಮಟ್ಟದ ಯೋಗ ಸ್ಪರ್ಧೆಯಲ್ಲಿ ಹಲವು ಚಿನ್ನದ ಪದಕ ಗಳಿಸಿರುವ ಪೃಥ್ವಿ ನಾರಳೇಕರ್, ಯೋಗದಿಂದ ಕ್ರಿಯಾಶೀಲತೆ ಮತ್ತು ಏಕಾಗ್ರತೆ ಸಾಧ್ಯವಾಗಿದೆ ಎಂದರು.
ಶ್ವಾಸಕೋಶ, ಭಸ್ತ್ರಿಕಾ ಅಂತ ಯೋಗಗಳು ಮಾಡುವುದರಿಂದ ನಮ್ಮ ಶ್ವಾಸಕೋಶ ಸರಿಯಾಗಿರುತ್ತದೆ ಮತ್ತು ನಮ್ಮ ದೇಹ ಆಕ್ಟಿವ್ ಆಗಿರುತ್ತದೆ. ನಮ್ಮ ದೇಹದ ಎಲ್ಲಾ ನರ ನಾಡಿಗಳು ಆಕ್ಟಿವ್ ಆಗುತ್ತವೆ.
ಮತ್ತೊಬ್ಬ ಯೋಗಪಟು ಪ್ರಜ್ವಲ್ ನಾರಳೇಕರ್, ಯೋಗ ಸ್ಪರ್ಧೆಯಲ್ಲಿ ರಾಷ್ಟ್ರಮಟ್ಟದಲ್ಲಿ ಹಲವು ಪದಕಗಳನ್ನು ಗಳಿಸಿದ್ದು, ಎಸ್ಎಸ್ಎಲ್ಸಿಯಲ್ಲಿ ಶೇಕಡಾ ತೊಂಬತ್ತಾರರಷ್ಟು ಅಂಕ ಗಳಿಸಲು ಸಾಧ್ಯವಾಯಿತು ಎಂದರು.
ಏನಿದ್ದೇವೆ ಆಮೇಲೆ ನಮ್ಗ್ ಎಲ್ಲಾ ಕಡೆ ಸಪೋರ್ಟ್ ಮಾಡ್ತೈತಿ. ನಮ್ ಡೈಲಿ ಕ್ಲಾಸಸ್ ಆಗಿರ್ಬೋದು, ಆಮೇಲೆ ಫುಲ್ ಬಾಡಿ ಆಕ್ಟಿವ್ ಆಗಿರ್ತೈತಿ, ಆಮೇಲೆ ಕಾನ್ಸಂಟ್ರೇಷನ್ ಹೆಚ್ಚಾಗ್ತೈತೆ. ಆಮೇಲೆ ನಾವ್ ಏನೋ ಕಲ್ತ್ರೋ ಅದು ಫುಲ್ ನಮ್ ಮೈಂಡ್ ಒಳಗೆಲ್ಲಾ ಉಳಿದು ಬಿಡ್ತೈತೆ.
ಪೋಷಕರಾದ ಶೈಲಾ, ನನ್ನ ಮಗಳು ಕಳೆದ ಎರಡು ತಿಂಗಳಿನಿಂದ ಈಜು ಹಾಗೂ ಜಲಯೋಗ ತರಬೇತಿ ಪಡೆಯುತ್ತಿದ್ದಾಳೆ. ಮಕ್ಕಳು ಜಲಯೋಗ ಮಾಡುವುದು ಆರೋಗ್ಯದ ದೃಷ್ಟಿಯಿಂದ ಉತ್ತಮ ಎಂದರು.
ಯೋಗ ದಿನ, ಯೋಗಾಭ್ಯಾಸ ದಿನ ಬಂದೈತೆ ಅಂತ ಹೇಳಿ ಯೋಗದ ಆಸನ ಬಗ್ಗೆ, ಜಲ ಯೋಗಾಸನ ಬಗ್ಗೆ ಒಂದ ಈಗ ಟ್ರೈನಿಂಗ್ ನಡೆದೈತಿ. ಇದು ಇಷ್ಟ ಚೆನ್ನಾಗಿದೆ ಅಂದ್ರ ಮಕ್ಕಳು ಎಲ್ಲಾ ಕುತೂಹಲ ಕುತೂಹಲದಿಂದ ಮಾಡ್ತಾ ಇದಾರೆ.
ಜಲಯೋಗ ತರಬೇತುದಾರ ಉಮೇಶ್ ಕಲಘಟಗಿ, ಜಲಯೋಗ ತರಬೇತಿಯಲ್ಲಿ ಐವತ್ತಕ್ಕೂ ಹೆಚ್ಚು ಮಕ್ಕಳು, ಯುವಜನರು ತರಬೇತಿಯಲ್ಲಿ ಭಾಗಿಯಾಗಿದ್ದು, ಯೋಗ ದಿನದಂದು ಕೌಶಲ್ಯವನ್ನು ಪ್ರದರ್ಶಿಸಲಿದ್ದಾರೆ ಎಂದು ತಿಳಿಸಿದರು.
ಐವತ್ತು ಹುಡುಗರು, ಓಕೆ, ಮತ್ತು ಮಂದ ಬುದ್ಧಿಗಳು ಮತ್ತು ಬ್ಲೈಂಡ್ ಹುಡುಗರು ಮತ್ತು ಫಿಸಿಕಲಿ ಚಾಲೆಂಜ್ ಹುಡುಗರು, ಇದೆಲ್ಲ ಹುಡುಗರು ಇಲ್ಲಿ ಜಲ ಯೋಗದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ.
ಅಂತಾರಾಷ್ಟ್ರೀಯ ಈಜುಪಟು ಮತ್ತು ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ರಾಘವೇಂದ್ರ ರತ್ನಾಕರ್ ಅನ್ವೇಕರ್, ಯೋಗದಿಂದ ಹತ್ತು ಹಲವು ಉಪಯೋಗಗಳಿವೆ. ಮಕ್ಕಳ ಸರ್ವತೋಮುಖ ಬೆಳವಣಿಗೆಗೆ ಯೋಗ ಸಹಕಾರಿಯಾಗಲಿದೆ ಎಂದು ತಿಳಿಸಿದರು.
ಜೊತೆಗೆ ನೀವು ಯೋಗ ಮಾಡೋದ್ರಿಂದ ನೀವು ಆಕ್ಟಿವ್ ಆಗಿರ್ತೀರಾ. ಹೇಗೆ ನಾವೀಗ ಅಂಗವಿಕಲ ಆಗಿದ್ರು ಕೂಡ ನಾವು ಕ್ರೀಡೆಯಲ್ಲಿ ಹೇಗೆ ಭಾಗವಹಿಸಿ ಆಕ್ಟಿವ್ ಆಗಿದೆಯೋ, ಸೊ ಒಂದು ಯೋಗ ಕೂಡ ಒಂದು ಆಕ್ಟಿವ್ನೆಸ್ಗೆ ನಮ್ಗೆ ತುಂಬಾ ಇಂಪಾರ್ಟೆಂಟ್ ಇರುತ್ತೆ.